ಓಂ ಶ್ರೀ ಗುರುಭ್ಯೋ ನಮಃ. ಕುಂಭ ರಾಶಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸಾಮಾನ್ಯ ಭವಿಷ್ಯ. ಕುಂಭರಾಶಿಯವರಾದ ನೀವು ಒಟ್ಟಾರೆಯಾಗಿ ಈ ತಿಂಗಳು ಸ್ವಲ್ಪ ಕಷ್ಟಕರವಾಗಿರುತ್ತದೆ. ಈ ತಿಂಗಳು ನಿಮ್ಮ ವೃತ್ತಿಯ ಮನೆಯ ಅಧಿಪತಿ ಐದನೇ ಮನೆಯಲ್ಲಿ ಇರುತ್ತಾನೆ. ಕೇಂದ್ರ ಮತ್ತು ತ್ರಿಕೋನದ ನಡುವಿನ ಉತ್ತಮ ಸಂಪರ್ಕದ ಹೊರತಾಗಿಯೂ ಐದನೇ ಮನೆಯಲ್ಲಿ ಮಂಗಳನ ಸಂಚಾರವು ತುಂಬ ಶುಭವಲ್ಲ. ಹೀಗಾಗಿ ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ ನಿಮ್ಮ ವ್ಯಾಪಾರ ಅಥವಾ ವೃತ್ತಿಯಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ. ಶೈಕ್ಷಣಿಕ ದೃಷ್ಟಿಕೋನದಿಂದ ಮಾರ್ಚ್ ತಿಂಗಳು ಪ್ರಕಾರ ಒಟ್ಟಾರೆಯಾಗಿ ಸರಾಸರಿಯಾಗಿರುತ್ತದೆ. ನಿಮ್ಮ ನಾಲ್ಕನೇ ಮನೆಯ ಅಧಿಪತಿ ಶುಕ್ರನು ಎರಡನೇ ಮನೆಯಲ್ಲಿ ಪ್ರಬಲ ಸ್ಥಾನದಲ್ಲಿದ್ದಾನೆ. ಇದು ಉನ್ನತ ಶಿಕ್ಷಣಕ್ಕೆ ಅನುಕೂಲಕರವಾಗಿದೆ. ಕುಟುಂಬದ ವಿಷಯಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಒಟ್ಟಾರೆ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಕುಟುಂಬ ನಿರ್ವಹಣೆಯಲ್ಲಿ ಸ್ವಲ್ಪ ಅಡಚಣೆ ಉಂಟಾಗಬಹುದು. ಹೆಚ್ಚಿನ ಸಮಸ್ಯೆಗಳಿಲ್ಲದಿದ್ದರೂ ಗುರುಗ್ರಹದಿಂದ ಸಂಪೂರ್ಣ ಬೆಂಬಲದ ಕೊರತೆಯೂ ಕೆಲವು ಏರಿಳಿತಗಳಿಗೆ ಕಾರಣವಾಗಬಹುದು. ನಿಮ್ಮ ಪ್ರಣಯ ಸಂಬಂಧವನ್ನು ನಾವು ಚರ್ಚಿಸಿದರೆ ನಿಮ್ಮ ಐದನೇ ಮನೆ ಅಧಿಪತಿ ಬುಧನು ಈ ತಿಂಗಳು ದುರ್ಬಲನಾಗಿರುತ್ತಾನೆ. ನೀವು ಮತ್ತು ನಿಮ್ಮ ಪ್ರಣಯ ಸಂಗಾತಿಯು ಭಿನ್ನಾಭಿಪ್ರಾಯಗಳನ್ನು ಹೊಂದಿರಬಹುದು ಎಂದು ಇದು ಸೂಚಿಸುತ್ತದೆ. ಆದರೆ ನೀವು ಉತ್ತಮ ಭಾಷೆಯನ್ನು ಬಳಸಿದರೆ ಈ ವಿಷಯಗಳನ್ನು ಬೇಗ ಉತ್ತಮಗೊಳಿಸಬಹುದು. ನಿಮ್ಮ ವೈವಾಹಿಕ ಜೀವನ ಮತ್ತು ಸಂತೋಷಕ್ಕೆ ಸಂಬಂಧಿಸಿದಂತೆ ನಿಮ್ಮ ಏಳನೇ ಮನೆಯ ಮೇಲೆ ಶನಿ ಮತ್ತು ಸೂರ್ಯನ ಸಂಯೋಜಿತ ಪ್ರಭಾವದಿಂದಾಗಿ ತಿಂಗಳ ಆರಂಭದಲ್ಲಿ ನೀವು ಕೆಲವು ಸವಾಲುಗಳನ್ನು ಎದುರಿಸಬಹುದು. ಹಣಕಾಸಿನ ವಿಷಯಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಸಂಪತ್ತಿನ ಅಧಿಪತಿಯಾದ ಗುರುವಿನ ಸರಾಸರಿ ಸ್ಥಾನದಿಂದಾಗಿ ಅದು ಹಣಕಾಸಿನ ವಿಷಯಗಳಲ್ಲಿ ನಿಮ್ಮನ್ನು ವಿರೋಧಿಸುವುದಿಲ್ಲ ಅಥವಾ ಸಂಪೂರ್ಣವಾಗಿ ಬೆಂಬಲಿಸುವುದೂ ಇಲ್ಲ. ಬದಲಾಗುತ್ತಿರುವ ಹವಾಮಾನದ ಪರಿಣಾಮಗಳನ್ನು ನೀವು ಅನುಭವಿಸಬಹುದು. ತಲೆನೋವು, ಕಣ್ಣಿನ ಅಲರ್ಜಿ ಅಥವಾ ಕೆಲವೊಮ್ಮೆ ಜ್ವರದಂತಹ ರೋಗ ಲಕ್ಷಣಗಳಿಗೆ ಕಾರಣವಾಗಬಹುದು. ಪರಿಹಾರಾರ್ಥವಾಗಿ ಗಣೇಶನ ಮಂತ್ರವನ್ನು ಜಪಿಸಿರಿ. ಇದರಿಂದ ತುಂಬ ಅನುಕೂಲಕರವಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು.